Hi friends, welcome back to GK Kitchen YouTube channel. ಇವತ್ತು ನಾನು ಸೌತೆಕಾಯಿ ಮತ್ತು ಶುಂಠಿ, ಸ್ವಲ್ಪ ಪುದೀನ, ನಿಂಬೆಹಣ್ಣು, ಸಕ್ಕರೆ ಎಲ್ಲ ಹಾಕಿ ಸೂಪರ್ ಆಗಿರೋ ಒಂದು ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹೇಗಿದ್ರು ಇವಾಗ ಸಮ್ಮರ್ ಹತ್ರ ಬರ್ತಾ ಇದೆ, ಊಟ ಅಂತೂ ಸೇರೋದಿಲ್ಲ. ಅದ್ರ ಬದಲು ಮಜ್ಜಿಗೆ ಜ್ಯೂಸು ಕುಡಿತಾ ಇದ್ರೆ ದೇಹಕ್ಕೆ ತಂಪು ಇರುತ್ತೆ ಮತ್ತು ನಮಗೆ ನೀರಿನ ಅಂಶನೂ ಒಳಗಡೆ ಸೇರಿದಂಗೆ ಆಗುತ್ತೆ. ಇವಾಗ ನೋಡಿ, ಒಂದು ಸೌತೆಕಾಯಿನ ನಾನು 2 ಗ್ಲಾಸ್ ಆಗುತ್ತೆ ಇದರಲ್ಲಿ. ಒಂದು ಸೌತೆಕಾಯಿನ ಆ ಕಡೆ ಈ ಕಡೆದು ಕಸರೆ ತೆಗೆದು ನೀಟಾಗಿ ತೊಳೆದು ಸಿಪ್ಪೆ ತೆಗ್ದಿಲ್ಲ, ಮೇಲೆ ರೌಂಡ್ ರೌಂಡಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು 2 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಒಂದು ಇಷ್ಟುದ್ದ ಶುಂಠಿ ಅದನ್ನು ನೀಟಾಗಿ ಮೇಲ್ಗಡೆ ತೊಳೆದು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಪುದೀನ ಸೊಪ್ಪು, ನೋಡಿ ಈ ಸೈಜ್ದು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಸಕ್ಕರೆ. ಇದು ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಹಚ್ಚಿರೋ ಅಂಥ ಶುಂಠಿ ಮತ್ತು ಸೌತೆಕಾಯಿ ಹಾಕೊಂಡ್ಬಿಡೋಣ. ಸೌತೆಕಾಯಿ ಹಾಕ್ಕೊಂಡು ಪುದೀನ ಸ್ವಲ್ಪ ಹಾಕೊಳ್ಳೋಣ ಇದಕ್ಕೆ. ಹಾಕ್ಕೊಂಡು ಮತ್ತು ಏಲಕ್ಕಿ ಕಾಯಿ ಇದೆಯಲ್ಲ, ಇದ್ರದ್ದು ಮೇಲ್ಗಡೆ ಇರೋ ಚಿಪ್ಪೆ ತೆಗೆದು ಒಳಗಡೆ ಇರೋದು ಮಾತ್ರ ಇದಕ್ಕೆ ಹಾಕೋಬೇಕು. ಇದು 2 ಗ್ಲಾಸ್ ಆಗುತ್ತೆ. ತುಂಬ ದೊಡ್ಡ ಸೈಜ್ ಇದೆ ನಿಂಬೆಹಣ್ಣು, ಅದಕ್ಕೆ 2 ಗ್ಲಾಸ್ ಆಗುತ್ತೆ. ಚಿಕ್ಕ ಚಿಕ್ಕದಾದರೆ ನೀವು 2 ಹಾಕೊಳ್ಳಿ 2 ಗ್ಲಾಸ್ಗೆ. ನೋಡಿಕೊಂಡು ನೀವು ಹೆಚ್ಚಿಗೆ ಬೇಕಾದರೂ ಕೂಡ ಇದನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಎಲ್ಲನೂ ಹಾಕೋಬೋದು. ಹಾಕಿದ್ಮೇಲೆ ಇವಾಗ ನಿಂಬೆಹಣ್ಣ ರಸನ ಇದಕ್ಕೆ ಹಿಂಡ್ಕೊಳ್ಳೋಣ. ಇವಾಗ ಕಟ್ ಮಾಡಿ, ಇವಾಗ ನೋಡಿ ಸೆಂಟ್ರಿಗೆ ಇದನ್ನು ಕಟ್ ಮಾಡಿಕೊಂಡು ಈ ಬೀಜ ಎಲ್ಲ ತಕ್ಕೋಬೇಕು. ತಕ್ಕೊಂಡು ನೀಟಾಗಿ ಇದಕ್ಕೆ ಹಿಂಡ್ಕೊಂಬಿಡೋಣ. ಬೀಜ ಇದ್ದರೆ ಏನಾಗುತ್ತೆ ಅಂದರೆ ನಾವು ರುಬ್ತೀವಲ್ವ, ಕಹಿ ಬಂದ್ಬಿಡುತ್ತೆ. ಅದಕ್ಕೆ ಬೀಜ ಹಾಕೊಳಕ್ಕೆ ಹೋಗ್ಬೇಡಿ, ಫುಲ್ಲು ನೀಟಾಗಿ ಹಿಂಡ್ಕೊಳ್ಳೋಣ. ನಿಂಬೆಹಣ್ಣು ಹಿಂಡಿದ ಮೇಲೆ ಇವಾಗ ನಮಗೆ ಆ ಗ್ಲಾಸ್ಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಹಾಕೊಳ್ಳೋಣ. ನಿಮಗೆ ಸಕ್ಕರೆ ಇಷ್ಟ ಇಲ್ಲ ಅಂದರೆ ಬೆಲ್ಲದ ಪೌಡ್ರ್ ಕೂಡ ಹಾಕೋಬೋದು. ನೋಡಿ, 1 ಸ್ಪೂನು ಮತ್ತು 2 ಗ್ಲಾಸ್ ಆಗಿರೋದ್ರಿಂದ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಆಮೇಲೆ ಕರೆಕ್ಟಾಗಿ 200 ಗ್ರಾಮ್ ಹಿಡಿಸೋ ಅಷ್ಟು ಗ್ಲಾಸ್ ತೊಗೊಂಡಿದ್ದೀನಿ ನಾನು. ನೋಡಿ, ಇವಾಗ ಇದರಲ್ಲಿ 2 ಗ್ಲಾಸ್ ನೀರು ಹಾಕ್ಕೊಳ್ತೀನಿ. 1 ಗ್ಲಾಸ್ ಹಾಕಿದ್ದೀನಿ, ಇನ್ನೊಂದು ಗ್ಲಾಸ್ ಹಾಕ್ಕೊಳ್ತೀನಿ. ನಾನು 2 ಗ್ಲಾಸಿಗೆ ತೋರಿಸ್ತಾ ಇರೋದಲ್ವ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇವಾಗ ಇದನ್ನು ರುಬ್ಕೊಳ್ಳೋಣ. ಇವಾಗ ನೋಡಿ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ನೋಡಿ ಬೇಕಿದ್ರೆ ನೀವು ಐಸ್ ಕ್ಯೂಬ್ ಹಾಕೋಬೋದು, ತಣ್ಣಗಿರುತ್ತೆ. ಇಷ್ಟಪಡದೆ ಇರೋರು ಹಾಕೊಳಕ್ ಹೋಗ್ಬೇಡಿ. ನಾನು ಒಂದೊಂದು ತುಂಬಾ ದಪ್ಪ ಇತ್ತು ಅಂತ ಒಂದೊಂದೇ ಹಾಕಿದ್ದೀನಿ. ಮತ್ತು ಸೋಸ್ಕೊಳಕ್ ಹೋಗ್ಬೇಡಿ ಇದನ್ನು, ಯಾಕಂದರೆ ಆ ಪುದೀನ ಸೊಪ್ಪೆಲ್ಲ ಸ್ವಲ್ಪ ಫ್ಲೇವರು ಚೆನ್ನಾಗಿರುತ್ತೆ. ಸೋಸ್ಕೊಂಡ್ಬಿಟ್ರೆ ಅದ್ರದ್ದು ಫ್ಲೇವರ್ ಹೊರ್ಟೋಗುತ್ತೆ, ಚೆನ್ನಾಗಿರೋದಿಲ್ಲ. ಇವಾಗ ನೋಡಿ ನಾನು ರುಬ್ಬಿದ್ದೀನಿ, ಇದಕ್ಕೆ ಹಾಕೊಳ್ತಾ ಇದ್ದೀನಿ.
ಮಧ್ಯ ಮಧ್ಯದಲ್ಲಿ ಆ ಚಿಕ್ಕ ಚಿಕ್ಕದು ಸೌತೆಕಾಯಿ ಸಿಗುತ್ತಲ್ವ, ತಿನ್ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಗ್ಲಾಸಲ್ಲಿ ನಾನು ML ಅಂತ ಹೇಳ್ಬಿಟ್ಟಿದ್ದೀನಿ, ಇದು 200 ml ಅಲ್ಲ. ನೋಡಿ, ಅವಾಗೆ ನಾನು ವಿಡಿಯೋದಲ್ಲಿ 200 ಗ್ರಾಮ್ ಅಂತ ಹೇಳಿದೆ, 200 ಗ್ರಾಮ್ ಅಲ್ಲ, 200 ml ಅಂತ. ಸಾರಿ, ಮಿಸ್ಟೇಕ್ ಮಾಡ್ಕೊಳಕ್ ಹೋಗ್ಬೇಡಿ. ಆಮೇಲೆ ನೋಡಿ, ಚಿಕ್ಕ ಚಿಕ್ಕದು ಸೌತೆಕಾಯಿ ಇದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ ಕುಡಿಬೇಕಾದ್ರೆ ಮತ್ತು ತಿನ್ಬೇಕಾದ್ರೆ. ಆಮೇಲೆ ನಿಮ್ಗೆ ಇಷ್ಟ ಆದರೆ ಸ್ವಲ್ಪ ಇದಕ್ಕೆ ನಾವು ಯಾವುದೇ ಜ್ಯೂಸ್ ಮಾಡಿದ್ರೆ ಸ್ವಲ್ಪ ಸಾಲ್ಟ್ ಹಾಕೊಂಡ್ರೆ, ಅಂದರೆ ಜಾಸ್ತಿ ಅಲ್ಲ, ಒಂದೊಂದು ಚಿಟಿಕೆ ಅಷ್ಟು ಹಾಕೊಂಡ್ರೆ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ಮೇಲೆ ನಾವು ಇವಾಗ ಏನು ಮಾಡೋಣ ಅಂತಂದರೆ ಚಾಟ್ ಮಸಾಲ ಹಾಕೋಣ ಸ್ವಲ್ಪ ಸ್ವಲ್ಪ. ಇವಾಗ ನೋಡಿ, ಒಂದು ಕಾಲು ಚಮಚದಷ್ಟು ನಾನು ಚಾಟ್ ಮಸಾಲ ತೊಗೊಂಡಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಬೇಡ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಕುಡಿಬೇಕಾದ್ರೆ ಒಂದು ಸ್ಟ್ರಾ ಮುಖಾಂತರ ಮಿಕ್ಸ್ ಮಾಡಿ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಬೆಳಗ್ಗೆ ಹೊತ್ತು ಇವಾಗ ತಿಂಡಿ ಮಾಡೋಕ್ಕೆ ಟೈಮ್ ಇರಲ್ಲ, ಸ್ಕೂಲ್ಗಳಿಗೆ ಹೋಗ್ತಾ ಇರ್ತಾರೆ, ದೊಡ್ಡೋರು ಅಷ್ಟೇ ಕುಡಿದಿರಾ ತಿಂದಿರಾ ಹಾಗೆ ಹೋಗ್ತಾರಲ್ಲ, ಅವಾಗ ಇದೊಂಥರ ಗ್ಲಾಸಲ್ಲಿ ಮಾಡಿಕೊಟ್ಬಿಟ್ರೆ ಸೂಪರಾಗಿರುತ್ತೆ. ಮತ್ತು ಕುಡಿದು ಅವ್ರು ಹೋಗೋದಕ್ಕೂ ಒಂಥರ ಹಾಯ್ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ನೀವು ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ನೋಡಿ, ಸೂಪರಾಗಿ ಸೌತೆಕಾಯಿ ಮತ್ತು ಶುಂಠಿ, ಆಮೇಲೆ ನೀರು, ಆಮೇಲೆ ಪುದೀನ ಸೊಪ್ಪೆಲ್ಲ ಹಾಕಿ ನಿಂಬೆಹಣ್ಣು ಜ್ಯೂಸು ಸೂಪರಾಗಿ ರೆಡಿಯಾಗಿದೆ. ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.